ಅಂತ ಬ್ಯೂಟಿಷಿಯನ್ ಕೆಲಸ ಉಂಟು ಅಂತ ಹೇಳಲಿಕ್ಕೆ ಬ್ಯೂಟಿಷಿಯನ್ಗೆ ಅಂತ ಹೋಗಿ ಕೆಲಸಕ್ಕೆ ಸೇರಿದೆ. ಆದರೆ ಅಲ್ಲಿ ಓನರ್ ಎಂತ ಮಾಡ್ತಿದ್ರು ಅಂದರೆ, ನಮ್ಮಲ್ಲಿ ನಮ್ಮ ಕೈಲಿ ಮಸಾಜ್ ಮಾಡಿಸ್ತಿದ್ರು. ಮಸಾಜ್ ಮಾಡಿಸಿ ಹ್ಯಾಪಿ ಎಂಡಿಂಗ್ ಟಚಿಂಗ್ ಕೊಡಿ, ಐನೂರು ಒಂದು ಸಾವಿರ ತಗೊಳ್ಳಿ ಅಂತ ಹೇಳ್ತಿದ್ರು. ಅದೇ ಮೊನ್ನೆ ಸೋಮವಾರ ಏನಾಯಿತು ಅಂತೇಳಿದರೆ, ಅವ್ರದ್ದು ಪರಿಚಯದ ಒಬ್ಬ ಕಸ್ಟಮರ್ನ ಕಳಿಸಿ ನನಗೆ ಮಸಾಜ್ ಮಾಡಲಿಕ್ಕೆ ಹೇಳಿದರು. ನಾನು ಒಳಗೆ ಹೋದೆ. ಹೋದಾಗ ಅವನು ನನಗೆ ಸೆಕ್ಸ್ ಮಾಡಬೇಕು ಆ ಥರ ಎಲ್ಲ ಬೇಡದೆಲ್ಲ ಕೇಳ್ದ. ಅದೆಲ್ಲ ಇಲ್ಲ ಸರ್ ಅಂದೆ ನಾನು. ಹೊರಗಡೆ ಬರಲಿಕ್ಕೆ ಪ್ರಯತ್ನ ಮಾಡಿದೆ, ಆದರೂ ನನಗೆ ಬರಲಿಕ್ಕೆ ಬಿಡಲಿಲ್ಲ ಅವನು. ಅವನು ಏನು ಮಾಡ್ತಿದ್ದ ಅಂದರೆ, ಕಾಲಲ್ಲಿ ಮಾತಾಡ್ತಿದ್ದ, ಮೆಸೇಜ್ ಮಾಡ್ತಿದ್ದ, ವಾಯ್ಸ್ ರೆಕಾರ್ಡ್ ಮಾಡ್ತಿದ್ದ. ಕಡೆಗೆ ಒಂದು ಮೆಸೇಜ್ ಮಾಡ್ಲಿಕ್ಕೆ ಉಂಟಂತ ಹೇಳಿದ, ಮೆಸೇಜ್ ಮಾಡಿದ, ಮೊಬೈಲ್ ಇಟ್ಟ. ಅಷ್ಟೊತ್ತಿಗೆ ವಿಪಿನ್ ಭಂಡಾರಿ ಹೆಂಡತಿ, ಅದು ಅವ್ರದ್ದು ಇನ್ನೊಂದು ಸಲೂನ್ ಇದೆ ಹುಗ ಅಂತ, ಅದು ವೆಲೆನ್ಚದಲ್ಲಿದೆ. ಅವಳು ತೃಪ್ತಿ ಭಂಡಾರಿ ಬಂದುಬಿಟ್ಟು ಡೋರ್ ತೆಗೆದು ನನಗೆ ಕೆನ್ನೆಗೆ ಮೂರೇಟು ಹೊಡೆದ್ಲು. ಹೊಡೆದ್ಬಿಟ್ಟು ನಂದು ಅರೆಬೆತ್ತಲೆ ಫೋಟೋನ
ಮೇಡಮ್ ಕೂಲಾಗಿ ಮೇಡಮ್.
ನನ್ನ ಅರೆಬೆತ್ತಲೆ ಫೋಟೋನ ಫೋಟೋ ತೆಗೆದು ಇದನ್ನು ಎಮ್ ಎಮ್ ಎಸ್ ಮಾಡ್ತೇನೆ, ನಿನ್ನ ಹಸ್ಬೆಂಡಿಗೆ ತೋರಿಸ್ತೇನೆ, ನೀನು ಕೆಟ್ಟ ಕೆಲಸ ಮಾಡ್ತಿದ್ದೀಯ ಅಂತ ನನಗೆ ಟಾರ್ಚರ್ ಮಾಡಲಿಕ್ಕೆ ಶುರು ಮಾಡಿದ್ರು. ಕೆಟ್ಟ ಕೆಟ್ಟದಾಗಿ ಬೈದ್ರು, ಬ್ಯಾಡ್ ವರ್ಡ್ ಸೂಲೆ ಬೇವರ್ಸ್ ಆಗಿ ಎಂತೆಂತ ಬೈದು ಬಿಟ್ಟು ನನಗೆ ಅವರಿವರ ಕಾಲ್ ಹಿಡಿಸಿ ನನಗೆ ನೀನು ಕಂಪ್ಲೇಂಟ್ ಎಲ್ಲ ಮಾಡಿದರೆ ಇದು ಮಾಡ್ತೇನೆ, ಫೋಟೋನ ಎಮ್ ಎಮ್ ಎಸ್ ಮಾಡ್ತೇನೆ, ನಿನ್ನ ಗಂಡನಿಗೆ ತೋರಿಸ್ತೇನೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿ ಅಡಿಗೆ ಹಾಕಿ ಎದೆಗೆ ಒದಿತೇನೆ. ನನಗೆ ಮತ್ತೆ ಹೊರಗಡೆ ಬಂದು ಒಂದು ಕೆನ್ನೆಗೆ ಹೊಡೆದ್ಲು. ಆವಾಗ ನನ್ನ ಮೂಗಲ್ಲಿ ರಕ್ತ ಬಂತು. ಮೇಡಮ್ ಹೊಡಿಬೇಡಿ, ಯಾಕೆ ಹೊಡಿತಿದ್ದೀರಾ, ನನ್ನ ಮೂಗಲ್ಲಿ ರಕ್ತ ಬರ್ತಿದೆ ಅಂದಿದ್ದಕ್ಕೆ, ನೀ ಸತ್ತಿಲ್ಲಲ್ವ, ಸತ್ತಾಗ ನಾನು ನೋಡ್ಕೋತೀನಿ ಅಂದ್ಲು. ನನ್ನ ಮೊಬೈಲ್ ತೆಗ್ದಿಟ್ಲು, ಮೊಬೈಲು ಕೊಡ್ಲಿಲ್ಲ ನನಗೆ, ಮನೆಯವ್ರ ಹತ್ರ ಮಾತಾಡ್ಲಿಕ್ಕೂ ಬಿಡ್ಲಿಲ್ಲ. ನನ್ನ ಹಸ್ಬೆಂಡ್ ನಂಬರ್ ಆಮೇಲೆ ಕೇಳಿದ್ಲು, ನಾನು ಕೊಟ್ಟೆ. ಅವಳಿಗೆ ನನ್ನ ಹಸ್ಬೆಂಡ್ನ ಕರೆಸಿ ಮಾತಾಡ್ಬೋದಿತ್ತು, ಆದ್ರೂ ಅವಳು ಆ ಕೆಲಸ ಮಾಡಲಿಲ್ಲ. ನೀನು ಹೊರಗಡೆ ಎಲ್ಲಿಯಾದರೂ ಹೇಳಿದ್ರೆ ನಿನಗೆ ಹಾಗೆ ಹೀಗೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿದ್ಲು, ನೀನು ಬತ್ತಲೆ ಫೋಟೋನ ತೋರಿಸ್ತೀನಿ ಅಂತೇಳಿ.
ಕಡೆಗೆ ಮರುದಿವಸ ನನ್ನ ಗಂಡನ್ನ ಕರೆಸಿ ಬೆತ್ತಲೆ ಫೋಟೋನ ತೋರಿಸಿದ್ರು ನನಗೆ. ಬೆತ್ತಲೆ ಫೋಟೋನ ಅವರಿಗೆ ತೋರಿಸಿ ಆಮೇಲೆ ಕಂಪ್ಲೇಂಟ್ ಎಲ್ಲ ಮಾಡಬೇಡಿ, ಮಾಡಿದರೆ ನಿಮ್ಮದೇ ಮರ್ಯಾದೆ ಹೋಗೋದು, ಮತ್ತು ನಾನು ಹದಿನೈದು ಲಕ್ಷ ಇನ್ವೆಸ್ಟ್ ಎಲ್ಲ ಮಾಡಿದೆ ನಾನು ಅಂತೇಳಿ ಅವರ ಕಾಲಿಗೆಲ್ಲ ಅಡ್ಡ ಬಿದ್ದು ಅವ್ರ ಹತ್ರ ಕ್ಷಮೆ ಕೇಳಿ ಎಲ್ಲ ಮಾಡಿದ್ಲು. ನನಗಂತಲ್ಲ, ಮುಂದೆ ಮುಂಚೆನೂ ತುಂಬ ಹೆಣ್ಮಕ್ಳಿಗೂ ಮಾಡಿದ್ದಾಳೆ, ಹೇರ್ ಕಟ್ ಮಾಡು ಬಾಯ್ಸ್ಗಳಿಗೂ ಮಾಡಿದ್ದಾಳೆ ಅವಳು, ಟಾರ್ಚರ್ ಮಾಡಿದ್ದಾಳೆ, ಬ್ಲ್ಯಾಕ್ ಮೇಲ್ ಮಾಡಿದ್ದಾಳೆ, ಕಸ್ಟಮರ್ಸ್ಗೆ ಮಾಡಿದ್ದಾಳೆ. ಇಪ್ಪತ್ತು ಸಾವಿರ ಕೊಡಿ, ಮೂವತ್ತು ಸಾವಿರ ಕೊಡಿ ಅಂತ ನನಗೂ ನನ್ನ ಹತ್ರನೂ ಕೇಳಿದ್ದಾಳೆ, ಮೂವತ್ತು ಸಾವಿರ ಇಡು ಅಂತ. ಇನ್ನು ಮುಂದೆ ಯಾವತ್ತು ಯಾವ ಹೆಣ್ಮಕ್ಳಿಗೂ ಈ ಥರ ಆಗಬಾರ್ದು. ಹಾಗೆ ನಾನು ಸುಸೈಡ್ ಮಾಡಿಕೊಳ್ಳುವಂತ ನನಗೆ ಬೇರೆ ದಾರಿನೇ ಇರಲಿಲ್ಲ. ನಾನು ಪ್ರತಿಮಾ ಮೇಡಮ್ಗೆ ಫೋನ್ ಮಾಡಿ, ಅಕ್ಕ ನಾನು ಈ ಥರ ಆಗಿದೆ ನನಗೆ, ನಾನು ಸುಸೈಡ್ ಮಾಡ್ಕೊಳ್ತೇನಂತ ಹೇಳುವಾಗ ನನಗೆ ಅವರೇ ಧೈರ್ಯ ಹೇಳಿದ್ರು, ನಾನಿದ್ದೇನೆ ನಿಮ್ಮ ಜೊತೆ ಅಂತ. ಕಮಿಷನರ್ಗೆಲ್ಲ ಮಾತಾಡಿದ್ರು, ಕಂಪ್ಲೇಂಟ್ ಎಲ್ಲ ಆಯಿತು. ಅವರು ನನ್ನ ಜೊತೆ ಇದ್ದಾರೆ ಅಂತ ನಾನು ಈಗ ಬದುಕಿದ್ದೆ, ನನ್ನ ಜೀವ ಉಳಿಸ್ಕೊಂಡಿದ್ದೀನಿ ನಾನು. ನನಗೊಂದು ಮೂರು ಮೂರು ವರ್ಷದ ಮಗು ಕೂಡ ಉಂಟು. ನನಗೀಗ ಊಟ ಮಾಡ್ಲಿಕ್ಕೂ ಆಗ್ತಾ ಇಲ್ಲ, ನನ್ನ ಮಗುನ ನೋಡ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ. ನನಗೆ ತುಂಬ ಮಾನಸಿಕ ಹಿಂಸೆ ಆಗಿದೆ, ನನಗೆ ತುಂಬ ಮಾನಸಿಕ ಟಾರ್ಚರ್ ಆಗಿದೆ. ಈ ವಿಪಿನ್ ಭಂಡಾರಿ ಮತ್ತು ತೃಪ್ತಿ ಭಂಡಾರಿ ಇವರಿಂದ ತುಂಬ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ. ಇನ್ನು ಮುಂದೆ ಯಾವತ್ತು ಯಾರು ಯಾವ ಹೆಣ್ಮಕ್ಳಿಗೆ ಈ ಥರ ಆಗಬಾರ್ದು. ನಾನು ತುಂಬ ಕಷ್ಟದಲ್ಲಿರುವವಳು, ನನಗೆ ಒಂದು ಇರ್ಲಿಕ್ಕೆ ಮನೆ ಕೂಡ ಇಲ್ಲ. ಆದ್ರೆ ನಾನೊಂದು ಹೊಟ್ಟೆ ಬಾಡಿಗೆ ಅಂತ ಬ್ಯೂಟಿಷಿಯನ್ ಕೆಲಸಕ್ಕೆ ಹೋಗಿರೋದು. ಇವರು ಈ ಥರ ಮಾಡಿದ್ರು ನನಗೆ. ಇವರು ಪ್ರೊಫೆಷನಲ್ ಅಂತ ಹೇಳಿದ ಮೇಲೆ ಹುಡುಗಿರಿಗೆ ಹುಡುಗಿರನ್ನ ಕೊಡಬೇಕು, ಹುಡುಗರಿಗೆ ಹುಡುಗರನ್ನ ಕೊಡ್ಬೇಕಲ್ವಾ? ನಮ್ಮ ಕೈಲಿ ಯಾಕೆ ಮಸಾಜ್ ಮಾಡಿಸ್ತಾರೆ? ಟಚಿಂಗ್ ಕೊಡಿ, ಆ ಪಿಂಡಿಂಗ್ ಕೊಡಿ, ಐನೂರು ತಗೊಳ್ಳಿ, ಒಂದು ಸಾವಿರ ತಗೊಳ್ಳಿ ಅಂತ ಯಾಕೆ ಹೇಳ್ತಾರೆ ಇವರು?
ಮೇಡಮ್, ನೀವು ಅಲ್ಲಿ ಕೆಲಸಕ್ಕೆ ಸೇರಿ ಎಷ್ಟು ಟೈಮ್ ಆಯಿತು?
ನಾನೊಂದು ಒಂದೂವರೆ ತಿಂಗಳಾಯಿತು ಮೇಡಮ್.
ನಿಮಗೆ ಯಾರು ಅಲ್ಲಿ ಕೆಲಸಕ್ಕೆ ಹೋಗ್ಲಿಕ್ಕೆ ಸಜೆಸ್ಟ್ ಮಾಡಿದ್ದು?
ಅದು ನನಗೆ ನನಗೊಂದು ಪರಿಚಯ ಇದ್ದವರು ಹೇಳಿದರು.
ಮೊದಲು ನೀವು ಏನಾದರೂ ಬೇರೆ ಎಲ್ಲಿಯಾದ್ರೂ ಕೆಲಸ ಮಾಡ್ತಾ ಇದ್ರಾ?
ಹೌದು, ನಾನು ಬ್ಯೂಟಿಷಿಯನ್ ಮಾಡ್ತಿದ್ದೆ,
ಬೇರೆ ಎಲ್ಲಿ ಎಲ್ಲಿ ಮಾಡ್ತಾ ಇದ್ರಿ?
ಬೇರೆ ನಮ್ಮೂರಲ್ಲಿ ಮಾಡ್ತಿದ್ದೆ.
ಕೋರ್ಸ್ ಮಾಡಿ
ಆಗಿದೆ ಕೋರ್ಸ್ ಎಲ್ಲ ಆಗಿದೆ.
ಎಷ್ಟು ಸ್ಯಾಲ್ರಿ ಕೊಡ್ತಾ ಇದ್ರು ನಿಮಗೆ ಈ ಒಂದೂವರೆ ತಿಂಗಳಿಗೆ ಎಷ್ಟು ಅಂತ ಹೇಳಿ?
ಅವರು ಸ್ಯಾಲ್ರಿ ಅಂತಲೂ ಕೊಡ್ತಿರ್ಲಿಲ್ಲ, ಅಂದರೆ ಒಂದು ನಾಲ್ಕು ದಿವಸದ ಹಾಕ್ತಿದ್ರು, ಮತ್ತೆ ಈಗ ಆಗದೆ ಇರ್ತಿದ್ರು.
ಅಲ್ಲ, ಮಂತ್ಲಿ ಸ್ಯಾಲ್ರಿ ಅಂತಲ್ವಾ?
ಮಂತ್ಲಿ ಸ್ಯಾಲ್ರಿ ಅಂತಲೇ ಹೇಳೋದು, ಆದರೆ ಅವ್ರು ಕೊಡ್ತಿರ್ಲಿಲ್ಲ.
ಯಾವ ಫಾರ್ಮಲ್ಲಿ ಕೊಡ್ತಾ ಇದ್ರು ಮೇಡಮ್ ಸ್ಯಾಲ್ರಿ ಏನಾದ್ರು? ಅಂದ್ರೆ ಬೈ ಕ್ಯಾಶ್ ಅಥವಾ ಏನಾದ್ರು ಅಕೌಂಟ್ ಟ್ರಾನ್ಸ್ಫರ್?
ಅವರೊಂದು ಅಲ್ಲ, ಒಂದು ಮೂರು ಸಾವಿರ ಎಲ್ಲ ಈಗ ಗೂಗಲ್ ಪೇ ಮಾಡ್ತಿದ್ರು.
ಅದಕ್ಕೆ ಅದಕ್ಕೆ ಡಾಕ್ಯುಮೆಂಟ್ ಉಂಟು ನಿಮ್ಮ ಹತ್ರ.
ಆ ಗೂಗಲ್ ಪೇಯಲ್ಲಿ ಇದೆ ಅವರು ಹಾಕಿದ್ದು.
ಈಗ ನಿಮ್ಮ ತರ ಬೇರೆಯವರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳಿದ್ರಲ್ಲ, ಅವ್ರೇನಾದ್ರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರ ಅಥವಾ ನೀವು ಅವ್ರನ್ನ ಕಾಂಟ್ಯಾಕ್ಟ್?
ಇಲ್ಲ, ನಾನು ನನ್ನ ನೋವು ಹೇಳುವಾಗ ಅವರನ್ನು ಅವರೇ ನನಗೆ ಹೇಳ್ಕೊಂಡಿದ್ದಾರೆ. ತುಂಬ ಟಾರ್ಚರ್ ಆಗಿದೆ ಅವರಿಗೂ.
ಎಫ್ I R ಆಗಿದೆ ಪೊಲೀಸ್ ಸ್ಟೇಷನ್?
ಸುಮಾರು ಎಷ್ಟು ಜನರಿಗೆ ಆ ತರ ಆಗಿದ್ದು ನಿಮ್ಮಲ್ಲಿ?
ಈಗ ನನಗೆ ಗೊತ್ತಿರೋ ಪ್ರಕಾರ ಒಂದು ನಾಲ್ಕು ಐದು ಜನ ಇದ್ದಾರೆ, ಮತ್ತೆ ನಾನು ಸೇರಿ ಆರು.
ಈಗ ಕರೆಂಟ್ ಅಲ್ಲಿ ಕೆಲಸ ಮಾಡುವವರು ಅದರಲ್ಲಿ ಇದ್ದಾರಾ?
ಆ
ಈಗ ಅಲ್ಲಿ ಕೆಲಸ ಈಗ ಮಾ- ಈಗ ಪಾರ್ಲರ್ ಅಲ್ಲಿ ಕೆಲಸ ಮಾಡ್ತಿದ್ದಾರಲ್ಲ,
ಮಾಡ್ತಿದ್ದೆ. ಈಗ ನನಗಿಂತ ಇನ್ನೂ ಸಣ್ಣ ಏಜಿನ ಮಕ್ಕಳು ಕೂಡ ಇದ್ದಾರೆ ಸರ್ ಅಲ್ಲಿ.
ಅಂದ್ರೆ ಅವರಿಗೂ ಅದೇ ತರ ಆಗ್ತಾ ಇದೆಯಾ?
ಇನ್ನು ಮುಂದಕ್ಕೆ ಆಗ್ಬೋದು ಅವರಿಗೆ.
ಅಲ್ಲ, ಅವ್ರು ಮಸಾಜ್ ಮಾಡ್ತಾರೆ ಅಂತ ಹೇಳಿ.
ಅಂದ್ರೆ ಈಗ ಒಬ್ರು ಹುಡುಗಿ ನನಗೆ ಅದು ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಕೆಲಸ ಬಿಟ್ಟು ಹೋದ್ರೆ ಇವ್ರು ಏನ್ ಮಾಡ್ತಾರೆ, ನೀನು ಮಸಾಜ್ ಮಾಡ್ತಿದ್ಯಾ, ಎಲ್ಲ ಮಾಡ್ತಿದ್ಯಾ, ನಾನು ನಿನ್ನ ಹಸ್ಬೆಂಡ್ಗೆ ಹೇಳ್ತೇನೆ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ಅಂದ್ರೆ ಅಲ್ಲಿ ಇರುವವರೆಲ್ಲ ಮ್ಯಾರಿಡ್ ಮ್ಯಾರಿಡ್
ಇಲ್ಲ, ಮ್ಯಾರೇಜ್ ಆದವರು ಇದ್ದಾರೆ, ಆಗದವರು ಇದ್ದಾರೆ,
ಎಲ್ಲರ ಹತ್ರನೂ ಮಸಾಜ್ ಮಾಡಿಸ್ತಾರ?
ಮಾಡಿಸ್ತಾರೆ.
ಅಂದ್ರೆ ಹೆಣ್ಮಕ್ಳಿಗೆ ಗಂಡು ಮಕ್ಕಳನ್ನು ಕಳಿಸ್ತಾ ಇದ್ರು.
ಹೌದು, ಕಲಿಸ್ತಾರೆ. ಪ್ರೊಫೆಷನಲ್ ಅಂತ ಹೇಳ್ತಾರೆ, ಮತ್ತೆ ಹೀಗೆ ಮಾಡ್ತಾರೆ.
ಫೇಶಿಯಲ್ ಅಂತ ಹೇಳಿ ಮಾಡುದಲ್ಲ?
ಆ ಆ ಫೇಶಿಯಲ್ ಬ್ಯೂಟಿ ಡೇ ಅಂತ ಹೇಳೋದು, ಮತ್ತೆ ಹೀಗೆ ಹೇಳೋದು.
ಫೇಶಿಯಲ್ ಅಂತ ಹೇಳುವುದಾ?
ಎದುರುಗಡೆ ಎಲ್ಲ ಅವ್ರದ್ದು ಬ್ಯೂಟಿದು ಎಲ್ಲ ಇಟ್ಟಿದ್ದಾರೆ, ಒಳಗಡೆಯಿಂದ ಹೀಗೆ ಮಾಡ್ತಾರೆ.
ಪೊಲೀಸರೇನು ಆ್ಯಕ್ಷನ್ ತೊಗೊಂಡ್ರ?
ಇಲ್ಲ, ಕಂಪ್ಲೇಂಟ್ ಮಾಡಿದ್ದೀನಿ.
ಯಾವ ಸ್ಟೇಷನ್?
ಎಲ್ಲಿ
ತಕ್ಷಣ
ಬಂದರಾ?
ಬಂದರು ನೋಡ್ತು. ಕಮಿಷನರಿಗೆ ಕಂಪ್ಲೇಂಟ್ ಮಾಡಿದ್ದೇನೆ,
ಇದು? ಎಲ್ಲಿ ಪಾರ್ಲರ್ ಎಲ್ಲಿ ಇರುದು?
ನನಗೆ ನ್ಯಾಯ ಸಿಕ್ಕಿಲ್ಲ.
ಪಾರ್ಲರ್ ಎಲ್ಲಿದೆ?
ಇದು ಹಂಪನಕಟ್ಟೆ ಮಿಡ್ಲಲ್ಲಿ ಬರ್ತದೆ ನಮ್ಮದು, ಜ್ಯೋತಿ ಹಂಪನಕಟ್ಟೆ ಕೆ ಎಮ್ ಸಿ ಇದೆಯಲ್ವ, ಅದರ ಮಿಡ್ಲಲ್ಲಿ ವೈಬ್ಸ್ ಅಂತ, vibes vibes
Vibes
vibes.
Vibes.
vibes Okay, vibes.
ಮತ್ತೊಂದು ಅವ್ರದ್ದು ಹುಗ ಅಂತ ಒಂದು ಉಂಟು ಇನ್ನೊಂದು ವೆಲೆನ್ಸಿಯಾದಲ್ಲಿ.
ನೀವು ಇಲ್ಲಿ ಅಂಬರ್ಕಟ್ಟಲ್ಲಿ?
ಹೌದು,
ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿವಸ ಆಯ್ತು ಇವಾಗ?
ಕಂಪ್ಲೇಂಟ್ ಈಗ ನಾನು ಸೋಮವಾರ ಮಂಗಳವಾರ ಮಂಗಳವಾರ ಕೊಟ್ಟಿದ್ದೇನೆ.
ಹೊಸದಾಗಿ ಶುರು ಆದದ ಹಿಂದಿನಿಂದ ಇದೆ ಅದು ಇದು
ಹಾಂ, ಹಾಂ,
ಪಾರ್ಲರ್ ಹೊಸತಾ ಅಥವಾ ಹಿಂದಿನಿಂದ ಇತ್ತ ಪಾರ್ಲರ್?
ಅದು ನನ್ಗೆ ಗೊತ್ತಿಲ್ಲ. ನಾನು ಒಂದೂವರೆ ತಿಂಗಳಾಯ್ತು ಕೆಲಸಕ್ಕೆ ಸೇರಿ.
ನಿಮಗೆ ಶುರುವಲ್ಲಿ ಗೊತ್ತಾಗ್ಲಿಲ್ವಾ ಗಂಡಸರು ಬರುವಾಗೆಲ್ಲ?
ಅಲ್ಲ, ಇವರು ಮಸಾಜ್ ಮಾಡ್ತಾ ಇದು ಮಾಡ್ತಿದ್ರಲ್ಲ ಫೇಶಿಯಲ್ಗೆ ಅಂತೇಳಿ ಹೇಳ್ಬಿಟ್ಟು
ಅಲ್ಲಿ ಅವರು ಹೇಳ್ತಾರೆ ಫೈವ್ ಹಂಡ್ರೆಡ್ ಟು ತೌಸಂಡ್ ಒಳಗೆ ತಕ್ಕೊಳ್ಳಿ,
ಐನೂರು ಒಂದು ಸಾವಿರ ತಗೊಳ್ಳಿ ಅಂತ ಅವರೇ ಹೇಳಿ ಕಳಿಸ್ತಾರೆ. ಮತ್ತೆ ಮೊನ್ನೆ ಅವರ ಪರಿಚಯದವರನ್ನೇ ಕಳಿಸಿ ಈ ಥರ ಮಾಡಿದ್ರು ನನಗೆ,
ಹ್ಯಾಪಿ ಎಂಡಿಂಗ್ ಕೊಡಿ. ಈಗ ತುಂಬಾ ಜನರಿಗೆ ಮಾಡಿದ್ದಾರೆ.
ಈಗ ನಿಮ್ಮ ಫೋಟೋ ಹಸ್ಬೆಂಡಿಗೆ ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತ ಹೇಳಿದ್ರು, ತೋರಿಸಿದ್ರ ಮತ್ತೆ ಫೋಟೋ?
ತೋರಿಸಿದ್ದಾರೆ ಅವರು.
ಅದು ಕಂಪ್ಲೇಂಟಲ್ಲೂ ಬರ್ದಿದ್ದಾರೆ, ನಾವು ಡಿಲೀಟ್ ಮಾಡಿದ್ದೇವೆ.
ಮತ್ತೆ ಆಮೇಲೆ
ಹಸ್ಬೆಂಡ್ ಡಿವೋರ್ಸ್ ಮಾಡೋ ತನಕ ಬಂದಿದ್ದಾರೆ ಈಗ.
ಅಲ್ಲ, ಈಗ ಹಸ್ಬೆಂಡ್ ಜೊತೆಗೆ ನಿಮ್ಮ ಹೇಗೆ ಹೇಗಿದೆ ನಾವು?
ರಿಲೇಶನ್ಶಿಪ್ ಹೇಗಿದೆ?
ಚೆನ್ನಾಗಿಲ್ಲ.
ಈಗ ಅವರು ಇವನ್ ಆ ಲೇಡಿ ಬರ್ದಿದ್ದಾರೆ, ನಾನು ಫೋಟೋ ತೆಗೆದಿದ್ದೆ, ಡಿಲೀಟ್ ಮಾಡಿದ್ದೇನೆ ಅಂತ ಹೇಳಿ ಕಂಪ್ಲೇಂಟಲ್ಲಿ ಅವರು ಬರ್ದಿದ್ದಾರೆ.
ಒಂದು ಸಣ್ಣ ಪಾಪು ಇದೆ ನನಗೆ.
ಈಗ ಆ ಲೇಡಿ
ಈಗ ಅವರ ಮೊಬೈಲಲ್ಲಿ ತೆಗ್ದದಲ್ಲ ಫೋಟೋ, ಅದು ಈಗ ನಿಮ್ಮ ಹತ್ರ ಉಂಟಾ ಡಾಕ್ಯುಮೆಂಟೇಶನ್ ಮಾಡ್ಲಿಕ್ಕೆ?
ಹೌದು, ಅಲ್ಲ ಅವರು ಪೊಲೀಸ್ ಸ್ಟೇಷನಲ್ಲಿ ಆ ಲೇಡಿ ಏನು ಹೇಳಿದ್ದಾರೆ ಅಂದರೆ, ನಾನು ತೆಗೆದಿದ್ದು ಹೌದು, ನಾನು ಅದನ್ನು ಡಿಲೀಟ್ ಮಾಡಿದ್ದೇನೆ ಅಂತ ಹೇಳಿದ್ದಾರೆ.
ಹ್ಮ್.
ಅದು ಮೆನ್ಷನ್ ಮಾಡಿದ್ದಾರೆ, ರೈಟಿಂಗಲ್ಲಿ ಬರ್ದಿದ್ದಾರೆ.
ನನ್ನ ಹಸ್ಬೆಂಡ್ ಅವರ ಹತ್ರ ಕೇಳಿದ್ರಂತೆ ಆ ಫೋಟೋ ನನಗೆ ಸೆಂಡ್ ಮಾಡಿ ಅಂತ. ಇಲ್ಲ, ನೀವು ಬನ್ನಿ ನಾವು ತೋರಿಸ್ತೇವೆ ಅಂತೇಳಿ ಅವ್ರನ್ನ ಕರೆದು ಬಿಟ್ಟು ತೋರಿಸಿದ್ದು.
ಎಲ್ಲಿ ಎಲ್ಲಿ ಕರೆಸಿದ್ದು?
ಬಟ್ ಲೇಡಿ ಒಪ್ಕೊಂಡಿದ್ದಾರೆ.
ಅದೊಂದು ಪ್ಲೇಸಿಗೆ ಕಳಿಸಿ ಕರೆಸಿದರು.
ಅಂದ್ರೆ ನಿಮ್ಮ ಪಾರ್ಲರಿಗಲ್ಲ, ಪ್ರೈವೇಟ್ ಪ್ಲೇಸ್.
ಅಲ್ಲ ಅಲ್ಲ, ಪಾರ್ಲರ್ಗೆ ಬರಬೇಡಿ ನೀವು ಅಂತ ಇವರಿಗೆ ರಿಕ್ವೆಸ್ಟ್ ಮಾಡಿದ್ರು ನನ್ನ ಗಂಡನಿಗೆ.
ಅಲ್ಲ, ಗಂಡನ ಹತ್ರ ಅವ್ರು ಏನ್ ಹೇಳಿದ್ದಾರೆ?
ಅವರು ಫೋಟೋ ತೋರಿಸಿದ್ದಾರೆ. ಆಮೇಲೆ ಕಂಪ್ಲೇಂಟ್ ಎಲ್ಲ ಮಾಡಬೇಡಿ ಅಣ್ಣ, ನಾವು ಇಷ್ಟು ಇನ್ವೆಸ್ಟ್ ಎಲ್ಲ ಮಾಡಿ ಇದಾಗಿದೆ, ನನ್ನಿಂದ ತಪ್ಪಾಗಿದೆ, ನಾನು ಹೊಡೆದದ್ದು ತಪ್ಪು ಅಂತೆಲ್ಲ ಹೇಳಿ ಕಾಲಿಗೆಲ್ಲ ಬಿದ್ದು ಇದು ಮಾಡಿದ್ದಾರೆ. ಇಲ್ಲ, ಅದು ಅವಳು ಕಂಪ್ಲೇಂಟ್ ಮಾಡ್ತಾಳೆ ಅಂತ ಹೇಳಿ ಅವರು ಸೀದಾ ಬಂದಿದ್ದಾರೆ ನನ್ನ ಹಸ್ಬೆಂಡ್.
ಅಲ್ಲ, ಫೋಟೋ ತೆಗಿಲಿಕ್ಕೆ ಕಾರಣ ಏನಂತ ಕೇಳಲಿಲ್ವಾ ನಿಮ್ಮ ಹಸ್ಬೆಂಡ್?
ಯಾರು?
ನಿಮ್ಮ
ಅದು ಹೇಳಿ
ಹೌದು, ಅವರು ಹೇಳಿದ್ರು ಹೇಳಿದ್ರು ನಿಮಗೆ ನನ್ನನ್ನು ಕರೆಸ್ಬೋದಿತ್ತಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ಅದು ನಮ್ಮಿಂದ ತಪ್ಪಾಗಿದೆ ಅಂತ.
ಆ ತರ ಫೋಟೋ ತೆಗಿಲಿಕ್ಕೆ
ಅಂದ್ರೆ ನಿಮ್ಮ ಹೆಂಡತಿ ಈ ರೀತಿ ಮಾಡ್ತಾ ಇದ್ರು ಒಳಗೆ.
ಅಂದ್ರೆ ಬ್ಲ್ಯಾಕ್ ಮೇಲ್ ಈ ತರ ಮಾಡ್ತಿದ್ರು ಅಂತ ಹೇಳಲಿಕ್ಕೆ.
ಇಜ್ಜಿ ಗೊತ್ತಿತ್ತು
ಅಂದ್ರೆ ಇವರು ನನಗೆ ಹೇಳಿದ್ರಲ್ಲ ನೀವು ಕಂಪ್ಲೇಂಟ್ ಎಲ್ಲ ಮಾಡಬಾರ್ದು ಅಂತ, ಅಲ್ಲಿಂದ ಅಷ್ಟರವರೆಗೆ ನನ್ನನ್ನು ಹೊರಗೆ ಬಿಡ್ಲಿಲ್ಲ ಇವರು ಬರ್ಲಿಕ್ಕೆ.
ಸರಿ, ಇಷ್ಟೆಲ್ಲ ಆಯ್ತಲ್ಲ ಮೇಡಮ್.
ಅದನ್ನು ಫೋಟೋ
ಅಷ್ಟ್ ಅಲ್ಲಿ ತನಕ ಫಸ್ಟ್ ಬಂದ ವ್ಯಕ್ತಿ ಇದ್ದಾನಲ್ಲ, ಎಕ್ಸ್ ಅಂಡ್ ವೈ ಝೆಡ್ ಯಾರು ಪರ್ಸನ್, ಅವನ ಅಲ್ಲಿ ಆ ಈ ಘಟನೆ ನಡೆಯುವಾಗ ಅವನು ಅಲ್ಲೇ ಇದ್ನ ಅಥವಾ ಅವನು ಹೋಗಿದ್ದಾನ?
ಹೌದು, ಇಲ್ಲ ಅಲ್ಲೇ ಇದ್ದ, ಅವನು ಮೆಸೇಜ್ ಮಾಡ್ತಿದ್ದ, ಅದು ಕ್ಲೀನ್ ಅವರು ಅವ್ರದ್ದೇ ಜನ ಅವ್ರು ಕಳಿಸಿ ಕರೆಸಿರೋದು, ಅಲ್ಲೇ ಇದ್ದ.
ನಿಮ್ಮ ಗಂಡ ಬರೋ ತನಕ ಅಲ್ಲಿದ್ರು.
ಗಂಡ ಅಲ್ಲಿಗೆ ಬರಲಿಲ್ಲ, ಇವರು ಕರೆಸ್ಲಿಲ್ಲ ನನ್ನ ಗಂಡನನ್ನ. ನಂಬರ್ ಕೇಳಿದ್ರು ಕೊಟ್ಟೆ, ಮತ್ತೆ ಅವರು ಕಳಿಸಿ ಫೋನ್ ಮಾಡಿ ಅವರಿಗೆ ಒಂದು ದಿವಸ ಸಾರಿ ಕೇಳಿದ್ದು, ಮತ್ತೆ ಮರು ದಿವಸ ಅವ್ರನ್ನ ಕರೆಸಿದ್ದು ನನ್ನ ಗಂಡನನ್ನು.
ಇತ್ತೀಚೆಗೆ ನಾಲ್ಕನೇ ತಾರೀಕು ಆಗಸ್ಟ್ಗೆ ಒಬ್ಳು ಮಹಿಳೆ ನನ್ನ ಹತ್ರ ಬಂದು ದೂರನ್ನು ಹೇಳ್ತಾಳೆ. ಅವಳು ಒಂದು ಮಸಾಜ್ ಪಾರ್ಲರಲ್ಲಿ, ಬ್ಯೂಟಿ ಪಾರ್ಲರಲ್ಲಿ, ವೈಬ್ಸ್ ಅನ್ನುವ ಬ್ಯೂಟಿ ಪಾರ್ಲರಲ್ಲಿ ಕೆಲಸ ಮಾಡ್ತಾ ಇದ್ಲು. ಈ ವೈಬ್ಸ್ ಅನ್ನುವ ಬ್ಯೂಟಿ ಪಾರ್ಲರಲ್ಲಿ ಬ್ಯೂಟಿ ಪಾರ್ಲರ್ ಹೆಸರಲ್ಲಿ ಮಸಾಜ್ ದಂಧೆಯನ್ನು ನಡೆಸ್ತಾ ಇದ್ದಾರೆ.
ಈ ಹೆಣ್ಣು ಮಕ್ಕಳನ್ನು ಫೋರ್ಸ್ಫುಲ್ ಆಗಿ ಗಂಡಸರಿಗೆ ಮಸಾಜನ್ನು ಮಾಡಿಸ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಅವರು ಕಸ್ಟಮರ್ ಹತ್ರ ಓನರ್ ಏನಿದ್ದಾಳೆ ಹೊರಗಡೆ ಒಂದು ಬೇರೆ ಅಮೌಂಟನ್ನು ತಗೊಳ್ತಾಳೆ. ಅಲ್ಲಿ ಇದ್ದ ಲೇಡೀಸ್ ಹತ್ರ ಏನು ಹೇಳ್ತಾಳೆ ಅಂದರೆ, ನೀವು ಐನೂರಿಂದ ಒಂದು ಸಾವಿರ ರೂಪಾಯಿವರೆಗೆ ನಿಮ್ಮ ಕಸ್ಟಮರ್ ಹತ್ರ ನೀವು ತಕ್ಕೊಳ್ಬಹುದು ಅಂತ ಹೇಳ್ತಾಳೆ, ಅದಕ್ಕಿಂತ ಜಾಸ್ತಿ ತಕ್ಕೊಳ್ಬಾರ್ದು ಅಂತ ಹೇಳಿ. ಈ ಲೇಡೀಸ್ ಏನು ಮಾಡ್ತಾ ಇದ್ರು ಒಳಗೆ ಅಂದರೆ, ದುಡ್ಡಿನ ಆಸೆಗೆ ಬೇಕಾಗಿ ಅವರು ಕಸ್ಟಮರ್ ಹತ್ರ ಜಾಸ್ತಿ ದುಡ್ಡು ಕೇಳ್ತಾ ಇದ್ರು. ಅದು ಅವಳಿಗೆ ಗೊತ್ತಾಗಿದೆ. ಗೊತ್ತಾಗಿದ್ದಕ್ಕೆ ಅವಳೇ ಒಂದು ಕಸ್ಟಮರನ್ನಲ್ಲಿ ಕಳಿಸ್ತಾಳೆ. ಯಾರು ಕಸ್ಟಮರ್ ಇಂಥ ಹಲ್ಕ ಕೆಲಸ ಮಾಡಲಿಕ್ಕೆ ಬರುವವರು ರೆಕಾರ್ಡ್ ವಿಡಿಯೋ ಎಲ್ಲ ಇಟ್ಕೊಂಡು ಬರೋದಿಲ್ಲ. ಅವನು ಇಲ್ಲಿ ಬಂದು ರೇಟ್ಗಳನ್ನು ಮಾತಾಡ್ತಾನೆ ಈ ಲೇಡಿ ಹತ್ರ. ಅದರ ನಂತರ ಏಕಾಏಕಿಯಾಗಿ ಆ ಓನರ್ ಯಾರಿದ್ದಾಳೆ ಅವಳು ರೂಮ್ ಒಳಗೆ ಬರ್ತಾಳೆ. ಈ ಲೇಡಿಯನ್ನು ನೋಡಿ ಅಲ್ಲಿ ಅವಳ ನಗ್ನ ಫೋಟೋವನ್ನು ಅವಳು ಪಿಕ್ಚರ್ ಮಾಡ್ತಾಳೆ, ತೆಗಿತಾಳೆ, ಫೋಟೋ ತೆಗಿತಾಳೆ. ಫೋಟೋ ತೆಗೆದು ಅವಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ತದೆ ಮಾಡ್ತಾಳೆ. ಇವರ ಮಧ್ಯದಲ್ಲಿ ಮಾತುಕತೆ ನಡೀತದೆ. ಆವಾಗ ಈ ಲೇಡಿ ಹೇಳ್ತಾಳೆ, ನಾನು ಹೊರಗಡೆ ಹೋಗಿ ಹೇಳ್ತೇನೆ ನೀನು ಇಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀಯ ಅಂತ ಹೇಳಿ. ಆವಾಗ ಅವಳು ಹೇಳ್ತಾಳೆ ಏನಂದ್ರೆ, ನೀ ಹೊರಗಡೆ ಹೋಗಿ ಹೇಳಿದ್ರೆ ನಾನು ನಿನ್ನ ಮನೆಯವ್ರಿಗೆ ತಿಳಿಸ್ತೇನೆ ಅಂತ ಹೇಳ್ತಾಳೆ. ಅದೇ ರೀತಿ ಅವಳ ಗಂಡನಿಗೆ ಫೋನ್ ಮಾಡಿ ಹೇಳ್ತಾಳೆ, ಬನ್ನಿ ನಿಮ್ಮ ಹೆಂಡತಿಯ ನಗ್ನ ಫೋಟೋ ನನ್ನ ಹತ್ರ ಇದೆ ಅಂತ ಹೇಳಿ. ಗಂಡನಿಗೂ ಅದೇ ರೀತಿ ಬೆದರಿಸ್ತಾಳೆ, ಒಂದು ವೇಳೆ ನೀವು ಹೊರಗಡೆ ಇದನ್ನೆಲ್ಲ ಹೇಳ್ತಾ ಬಂದ್ರೆ ನಾವು ಇದನ್ನು ಎಂ ಎಂ ಎಸ್ ಮುಖಾಂತರ ನಾವು ರಿಲೀಸ್ ಮಾಡ್ತೇವೆ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೇವೆ ಅಂತ ಹೇಳಿ, WhatsApp ನಾವು ಇದನ್ನು ಸರ್ಕ್ಯುಲೇಟ್ ಮಾಡ್ತೇವೆ ಅಂತ ಹೇಳ್ತಾಳೆ. ಅದರ ನಂತರ ಈ ಲೇಡಿ ಏನು ಮಾಡ್ತಾರೆ, ನನ್ನ ಹತ್ರ ಫೋನ್ ಮಾಡಿ ಹೇಳ್ತಾರೆ, ಈ ರೀತಿ ಎಲ್ಲ ಆಗಿದೆ, ನಾನು ತುಂಬ ಸಮಸ್ಯೆಯಲ್ಲಿದ್ದೇನೆ ಅಂತ ಹೇಳಿ. ನಾನು ಅವ್ರಿಗೆ ಇಮಿಡಿಯೇಟ್ ಆಗಿ ಕಮಿಷನರ್ ಹತ್ರ ಮಾತಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಡೇ ಹೋಗಿ ಅವರು ಕಮಿಷನರ್ ಹತ್ರ ಹೋಗಿ ಮಾತಾಡ್ತಾರೆ. ಆದರೆ ನನ್ನ ಆಶ್ಚರ್ಯಕ್ಕೆ ಇವತ್ತು ಏನು ಗೊತ್ತಾಯಿತು ಅಂದರೆ, ಎಂಟು ತಾರೀಕಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಇವತ್ತಿನವರೆಗೆ ಎಫ್ ಐ ಆರ್ ಆಗಲಿಲ್ಲ. ಯಾಕೆ ಅಂತ ಹೇಳಿ ಪೊಲೀಸ್ ಕಮಿಷನರ್ ಇದಕ್ಕೆ ಉತ್ತರ ಕೊಡಬೇಕು. ಒಬ್ಳು ಸಂತ್ರಸ್ತೆ ಬಂದು ನಾನು ಈ ರೀತಿ ಮಾಡಿದ್ದೇನೆ, ನನಗೆ ಈ ರೀತಿ ಕಷ್ಟ ಆಗಿದೆ, ನಂದು ಫೋಟೋ ತೆಗೆದಿದ್ದಾರೆ ಅಂತೆಲ್ಲ ಹೇಳ್ಕೊಂಡಿದ್ದಾಳೆ. ಅದಲ್ಲದೆ ಎಲ್ಲಿ ಸಹ ಗಂಡಸರು ಹೆಂಗಸರಿಗೆ ಸರ್ವಿಸ್ ಮಾಡುವಂಥದ್ದಿಲ್ಲ ಇಂಥ ಬ್ಯೂಟಿ ಪಾರ್ಲರ್ಗಳಲ್ಲಿ, ಅಥವಾ ಹೆಂಗಸರು ಗಂಡಸರಿಗೆ ಡೋರ್ ಕ್ಲೋಸ್ ಮಾಡಿ ಮಾಡುವಂಥದ್ದು ಏನಿಲ್ಲ. ಫೇಶಿಯಲ್ ಗಂಡಸರಿಗೆ ಮಾಡಬೇಕು ಅಂತಂದ್ರೆ ಓಪನ್ ಅಲ್ಲಿ ಮಾಡಿಸ್ಬೋದಿತ್ತು, ಯಾಕೆ ರೂಮಲ್ಲಿ ಕಳಿಸ್ತಾರೆ? ಈ ಏನ್ ದಂಧೆ ಇದೆ ಈ ಮಸಾಜ್ ಪಾರ್ಲರ್, ಬ್ಯೂಟಿ ಪಾರ್ಲರ್ ಅಂತೆಲ್ಲ ಹೇಳ್ಕೊಂಡು, ಇದು ನಾವು ಅನ್ಕೊಂಡಿದ್ದೇವೆ ಇದು ಬಂದಾಗಿದೆ ಅಂತ ಹೇಳಿ. ಮಂಗಳೂರಲ್ಲಿ ಇನ್ನೂ ಸಹ ಹೈಟೆಕ್ ಲೆವೆಲ್ ಅಲ್ಲಿ ಇದು ನಡೀತಾನೆ ಇದೆ. ಅದಕ್ಕೆ ಕಮಿಷನರ್ ಅವರು ಸೂಕ್ತವಾದ ಕ್ರಮವನ್ನು ತಕೊಳ್ಬೇಕು, ಮತ್ತೆ ಈ ಲೇಡಿಗೆ ನ್ಯಾಯ ಕೊಡಿಸ್ಬೇಕು, ಎಫ್ ಐ ಆರ್ ಮಾಡಬೇಕು. ಒಂದು ವೇಳೆ ಮಾಡಲಿಲ್ಲ ಅಂತಾದ್ರೆ ನಾವು ಕಾನೂನಿನ ಮೊರೆ ಹೋಗ್ತೇವೆ. We will go to the court.